Welcome.
Thank you so much. Ronny movie ನೋಡ್ಕೊಂಡ್ ಬಂದೆ. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದೀನಿ, ತುಂಬಾ ಚೆನ್ನಾಗಿದೆ ಚಿತ್ರ. ಎಲ್ಲರೂ ನಾವು ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾ ಸಪೋರ್ಟ್ ಮಾಡದೆ ಬೇರೆ ಯಾರ್ ಮಾಡ್ತಾರೆ? ಒಂದ್ ಒಳ್ಳೆ ಅದ್ಭುತವಾದಂತ ಕನ್ನಡ ಚಿತ್ರ. ದಯವಿಟ್ಟು ಎಲ್ರು ಚಿತ್ರಮಂದಿರದಲ್ಲೇ ಬಂದ್ ನೋಡಿ. ಕಿರಣ್ ರಾಜ್ ಸರ್ನ ಈ ಲುಕ್ ಅಲ್ಲಿ ನೋಡಿ ನಾನಂತೂ ಶಾಕ್ ಆಗಿದ್ದೀನಿ. ನೀವು ಅದಕ್ಕೆ ಅದನ್ನ ವಿಟ್ನೆಸ್ ಮಾಡ್ಬೇಕಂದ್ರೆ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದ್ ಸಿನಿಮಾ ನೋಡಿ. ಪ್ರತಿಯೊಬ್ಬ ಕಲಾವಿದರು ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗುರು ಸರ್ ಡೈರೆಕ್ಷನ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆ
ನಿಮ್ಗೆ ಇಷ್ಟವಾದ ಸೀನ್ ಯಾವ್ದು?
ನನ್ಗೆ ನಿಜ ಹೇಳ, ಒಂದನ್ನಂತೂ ಪಿಕ್ ಮಾಡಕ್ ಸಾಧ್ಯನೇ ಇಲ್ಲ. ನನ್ಗಂತೂ ಥ್ರೂ ಔಟ್ ಮೂವಿ ಎಲ್ಲಾನು ಸಖತ್ ಇಷ್ಟ ಆಗಿದೆ. ಇನ್ನ ಅದೇ ಹ್ಯಾಂಗ್ ಓವರ್ ಅಲ್ಲಿ ಇದ್ದೀನಿ ನಾನು. ನಾನು ನನ್ನ ಎಕ್ಸ್ಪ್ರೆಷನ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು.
ಕ್ಲೈಮ್ಯಾಕ್ಸ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ, ಸಕ್ಕತ್ತಾಗಿದೆ. ನೀವೆಲ್ಲರೂ ಬಂದ್ ನೋಡ್ಬೇಕು. ಕನ್ನಡ ಚಿತ್ರ ನಾವಲ್ದೆ ಇನ್ ಯಾರ್ ಸಪೋರ್ಟ್ ಮಾಡ್ತಾರೆ ಹೇಳಿ? ದಯವಿಟ್ಟು ನಾವು ಕನ್ನಡ ಪ್ರೇಕ್ಷಕರಂತೂ ಬರೀ ಎಲ್ಲಾ ಫೋನಲ್ಲಿ ಮೂವಿ ಎಲ್ಲ ನೋಡೋದು ಅದೆಲ್ಲ ಬಿಟ್ಟು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ ನೋಡ್ಬೇಕು. ಎಲ್ಲ ಪ್ರತಿಯೊಬ್ಬ ಕಲಾವಿದರ್ಗುನು ನೀವು ಸಪೋರ್ಟ್ ಮಾಡ್ದಷ್ಟು ಬೆಳೀತಾರೆ. ನಿಮ್ ನಿಮ್ ಪ್ರೀತಿ, ನಿಮ್ ಆಶೀರ್ವಾದ ದಯವಿಟ್ಟು ಕೊಡಿ ಪ್ಲೀಸ್. Thank you.
Okay, ಈಗ ಚಿತ್ರಮಂದಿರ ಬಗ್ಗೆ ಜನ ಬರಲ್ಲ ಅಂತಿದ್ರು, ಈ ತರ ಸಿನಿಮಾ ಬಂದಾಗ ಯಾಕೆ ಬರಲ್ಲ ಮತ್ತೆ? ಹಾ, ಬಂದೇ ಬರ್ತಾರೆ.
ಬಂದೇ ಬರ್ತಾರೆ, ಅದು ಸತ್ಯ. ಆದ್ರೆ ಆ, ಏನು ಸುಮ್ನೆ ನೆಗೆಟಿವ್ ರಿವ್ಯೂ ಅಂತೂ ದಯವಿಟ್ಟು ಯಾವ ಚಿತ್ರಗಳಿಗೂ ಕೊಡಕ್ ಹೋಗ್ಬೇಡಿ. ಯಾರ್ದೋ ಬೇರೆಯವ್ರ ಒಪಿನಿಯನ್ ತಗೊಂಡು ನೀವ್ ಅದನ್ನ ಸರಿ ಅಂತ ಒಪ್ಪೋದು ತಪ್ಪು. ನೀವ್ ಬಂದ್ ನೋಡಿ ಸಿನಿಮಾ, ನಿಮಗ್ ಇಷ್ಟ ಆಗ್ಬೋದು. ಆ, ಹಾಗಂತ ಬೇರೆಯವ್ರ ರಿವ್ಯೂ ಎಲ್ಲ ಕೇಳಕ್ ಹೋಗ್ಬೇಡಿ. ದಯವಿಟ್ಟು ನೀವಾಗೆ ಬಂದು ಕನ್ನಡ ಸಿನಿಮಾನ ನೀವೇ ಬೆಳೆಸ್ಬೇಕು, ಬೇರೆ ಯಾರು ಅಲ್ಲ. ನಮ್ ಕನ್ನಡ ಸಿನಿಮಾ ನಾವೇ ಬೆಳೆಸ್ಬೇಕು.
ಹಳೆ ನೋಡಿದ್ರಲ್ಲ, ಏನ್
ಸರ್ ಸರ್ ಫಿಲಂ ಅಂತೂ ನಮ್ಮ ಗುರುದತ್ ಶೆಟ್ಟಿ ಅವರು ತುಂಬಾ ಸಖತ್ತಾಗಿ ಸ್ಟೋರಿ ಕೊಟ್ಟಿದ್ದಾರೆ ಸ್ಟೋರಿ ಕೊಟ್ಟಿದ್ದಾರೆ ಅದಕ್ಕೆ ತಕ್ಕ ಕಿರಣ್ ರಾಜ್ ಅವರು ಮಾಸ್ ಸೂಪರ್ ಆಗಿ ಆಕ್ಟಿಂಗ್. ಅದೇ ಲವ್ ಸ್ಟೋರಿ ಇದೆ, ರೌಡಿಸಮ್ ಇದೆ, ಚೆನ್ನಾಗಿದೆ. ಫ್ಯಾಮಿಲಿ ಅಂತಾರೆ ಫಿಲಮ್ ಸೂಪರ್ ಆಗಿದೆ, ಮಾಸ್ ಆಗಿ ಬಂದಿದೆ. ಆ, ನಮ್ಮ ಸ್ಟಾರ್ ಕ್ರಿಯೇಷನ್ ಇಂದ ಹೊಸತಾಗಿ ಅವರು ಅದಕ್ಕೆ ಫಿಲಮ್ ರಿಲೀಸ್ ಮಾಡಿದ್ದಾರೆ, ಹೊಸ ಪ್ರೊಡ್ಯೂಸರ್. ಅವರಿಗೆಲ್ಲ ಸಪೋರ್ಟ್ ಮಾಡೋದು ಯಾರ್ಯಾರು? ಕನ್ನಡಿಗರು. ಕನ್ನಡಿಗರು ಬಂದು ಥಿಯೇಟರ್ ನೋಡ್ಬೇಕು. ನೂರು ದಿನ ಶತ ದಿನ ಓಡ್ಬೇಕು ಈ ಫಿಲಮ್. ದೇವರ ಆಶೀರ್ವಾದ. ಅದೇ ಇನ್ನೊಂದು ನೋವಿದೆ ನನಗೆ. ನಾನು ಅಭಿಮಾನಿ ಕಿರಣ್ ರಾಜ್ ಅವ್ರಿಗೆ ಅಪಘಾತ ಆಗಿದೆ ಅಂತ ಮೊನ್ನೆ. ಆಕ್ಚುಲಿ ನನಗೆ ನಾನು ನೋಡಕ್ಕೂ ಆಗಿಲ್ಲ. ಅಲ್ಲಿ ಇವತ್ತು ಬರ್ತಾರೆ ಅಂತ ಕುತೂಹಲ ಇತ್ತು. ಆ ಕುತೂಹಲಕ್ಕೆ ಅವ್ರು ಬಂದಿಲ್ಲ ಆಕ್ಚುಲಿ. ಇನ್ನು ಅವರು ರೆಸ್ಟ್ ಅಲ್ಲಿ ಇದಾರೆ ಅಂತ ಹೇಳಿದ್ರು ನಮ್ಮ ಪ್ರೊಡ್ಯೂಸರ್ ಎಲ್ಲ. ಅಭಿಮಾನಿಗಳು ತುಂಬಾ ಜನ ಕಾಯ್ತಾ ಇದ್ದಾರೆ. ಅವ್ರು ಬರುವಾಗ ಇನ್ನೊಂದ್ಸಲ ನೋಡಕ್ ಬರ್ತೇನೆ. ಅವ್ರು ಬಂದ್ಮೇಲೆ ಇನ್ನೊಂದ್ಸಲ ಆ ಫಿಲಮ್ ನೋಡ್ಬೇಕು, ಅವ್ರ ಒಟ್ಟಿಗೆ ಬರ್ಬೇಕಂತ.
ಥಿಯೇಟರ್ ಮುಂದೆ ಜನ ಬರಲ್ಲ ಅಂತಿರಲ್ಲ, ಈ ತರ ಸಿನಿಮಾ ಬಂದಾಗ ಯಾಕೆ
ಸರ್ ಬರ್ತಾರೆ ಸರ್, ಫಿಲಂ ಚೆನ್ನಾಗಿ ಕೊಡ್ತಾರೆ, ಜನ ಬರ್ತಾ ಇದ್ದಾರೆ, ಫಿಲಂ ಮಾಡ್ತಾರೆ. ಒಂದ್ ನೋಡಿ ಮನೇಲಿ ಕೂತ್ಕೊಂಡ್ರೆ ಯಾವ್ದು ಗೊತ್ತಾಗಲ್ಲ. ಥಿಯೇಟರ್ ಬರ್ಬೇಕು, ಥಿಯೇಟರ್ ಬಂದು ನೋಡ್ಬೇಕು. ಎಲ್ಲೆಲ್ಲೋ ಟೈಮ್ ಪಾಸ್ ಮಾಡ್ತಾರೆ. ಅಟ್ಲೀಸ್ಟ್ ಒಂದ್ ಎರಡೂವರೆ ಗಂಟೆ ಥಿಯೇಟರ್ ಕೊಡಕ್ಕಾಗಲ್ವಾ? ಏನ್ ತಿಂಗಳ ಹೊಟ್ಟೆ ಬರ್ತಾರ? ಒಂದು ಫಿಲಂ ಬಂದ್ರೆ ಒಂದೇ ಸಲ ಎರಡೂವರೆ ಗಂಟೆ ನೋಡೋದು. ಸಖತ್ತಾಗಿದೆ ಇದು ಫಿಲಮ್, ಚೆನ್ನಾಗಿದೆ. ಫ್ಯಾಮಿಲಿ ಅವರ ಫಿಲಮ್, ಕನ್ನಡಿಗರೆಲ್ಲ ಬರ್ಬೇಕು, ಇದಕ್ಕೆ ಫಿಲಮ್ ಸಪೋರ್ಟ್ ಮಾಡ್ಬೇಕು.
ಕ್ಲೈಮ್ಯಾಕ್ಸ್ ಹೇಗಿದೆ ಅಣ್ಣ?
ಸರ್, ಕ್ಲೈಮ್ಯಾಕ್ಸ್ ಅಂತ ಹೇಳ್ಬಾರ್ದು, ಆ, ಅದು ಏ- ಅದು ಹೇಳಾಗಿ ಆಗ್ತಾ ಇಲ್ಲ. ಅಳು ಬರ್ತದೆ, ಕಣ್ಣೀರು ಬರ್ತದೆ. ಸಖತ್ತಾಗಿ ಕ್ಲೈಮ್ಯಾಕ್ಸ್ ಇದೆ. ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಇದು ಮಾಡಿದ್ದಾರೆ, ಫೌಂಡೇಶನ್ ಮೇಲೆ ಸಖತ್ತಾಗಿ ಮಾಡಿದ್ದಾರೆ. ಇದೇ ತರ ಅವರ ಸ್ಟಾರ್ ಕ್ರಿಯೇಷನ್ ಟೀಮ್ ಇಂದ ಇನ್ನೂ ಫಿಲಂ ಬರ್ತಾ ಇರ್ಬೇಕು. ನಮ್ಮ ಕಿರಣ್ ರಾಜ್ ಅವರು ಇನ್ನು ಮಾಸ್ ನಾಯಕನಾಗಿ ಬೆಳಿಬೇಕು. ಇನ್ನು ಯಶ್ ಬಾಯ್ ಅಂತ ಇದ್ದಾರಲ್ಲ, ಯಶ್ ಬಾಯ್ ಇದು ತುಂಬಾ ಆಕ್ಟರ್, ಅದೇ ತರ ಇವ್ರಿಗೂ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ನಾಯಕರಾಗಿ ಬೆಳಿಬೇಕು. ಇದಕ್ಕೆಲ್ಲ ಸಪೋರ್ಟ್ ಇರ್ಬೇಕು. ಯಾರೇ ಪ್ರೊಡ್ಯೂಸರ್ ಆಗಲಿ, ಯಾರೇ ನಾಯಕರಾಗಿರ್ಲಿ, ಇದಕ್ಕೆಲ್ಲ ಸಪೋರ್ಟ್ ಕನ್ನಡಿಗರು. ಕನ್ನಡಿಗರು ದಯವಿಟ್ಟು ಥಿಯೇಟರ್ ಬಂದು ನೋಡಿ, ಸಪೋರ್ಟ್ ಮಾಡಿ. ಅವ್ರು ಬೆಳಿಬೇಕು. ನಾವು ಬೆಳೆಸಿದ್ರೆ ಅವ್ರು ಬೆಳೆಯಕ್ಕಾಗೋದು. ಎಲ್ರು ಸಪೋರ್ಟ್ ಮಾಡಿ ದಯವಿಟ್ಟು. ಫಿಲಂ ಮಾತ್ರ ಫ್ಯಾಮಿಲಿ ನೋಡೋದು ಫಿಲಮ್ ಸೂಪರ್ ಆಗಿದೆ. ಸೂಪರ್ ಆಕ್ಷನ್ ಫಿಲಂ. ದುಡ್ಡು ಕೊಟ್ಟಿದ್ದಕ್ಕೆ ವೇಸ್ಟ್ ಇಲ್ಲ ಅಂತ ಹೇಳ್ತಾರೆ, ಹಂಗೆ ಸಖತ್ತಾಗಿದೆ. Super sir, thank you.